ಆರ್ಬಿಎಫ್ ಸರ್ ಆ ತೋರಿಸಿ ಅಂತ ಅಷ್ಟೇ ಎಫ್ಐಆರ್ ಕಾಪಿಯನ್ನು ತೋರಿಸಿ ಅಷ್ಟೇ ಇನ್ನೇನಿದೆ ಅದರಲ್ಲಿ ಒಂದು ನಿಮಿಷ ಇಲ್ಲಿ

નોટિસ કોપી હેડ મારતા દી સર આ ಅದನ್ನ ಕೇಳತ್ತಿರತ್ತ ನಾನು ಅಷ್ಟೇ ನಾನು ಖಂಡಿತ ಮಾಡ್ತೇನೆ ಸರ್ ನನಗೆ ಬಹಳ ಆಸೆ ಇದಿದೆ ಇಲ್ಲಿ ನಾವು ಬಿಡಿ ಏ ಖಂಡಿತ ಹೋಗಿ ಇದು ನೀವು ಫಸ್ಟ್ ಕೊಟ್ಟಿರ ನಾನು ಅದಕ್ಕೆ ಕಪಿಯ ಕೇಳತೀನಿ ಆಯ್ತು ಇದು ಇದು ಎಫ್ಆರ್ ಕಪಿಯಾ ಚಿಂಟು ಇದು ಮಾತ್ರನಾ ಬನ್ನಿ ಬನ್ನಿ ಒನ್ ಸೆಕೆಂಡ್ ನೋಟಿಸ್ ಇದನ್ನು ಲಾಯರಿ ಕೊಟ್ಬಿಡಿ ಈ ಮೂಲಕ ನಿಮಗೆ ತಿಳಿಸುವುದೇನೆಂದರೆ ದಿನಾಂಕ ಹನ್ನೊಂದು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ನಿಮ್ಮ ನೀವು ನಿಮ್ಮ ಫೇಸ್ಬುಕ್ ಸಾಮಾಜಿಕ ಜಾಲತಾಣದಲ್ಲಿ ಧರ್ಮಧರ್ಮಗಳ ನಡುವೆ ದ್ವೇಷ ಬಿತ್ತುವ ಪ್ರಚೋದನಾಕಾರಿ ಹೇಳಿಕೆ ನೀಡಿದ್ದೀರಿ ಆ ವಿರುದ್ಧ ಸೂಕ್ತ ಕ್ರಮ ಜರುಗಿಸಬೇಕೆಂದು ಪಿರಿಯಾಯಿದಾರರಾದ ಶ್ರೀ ಬಿ ಎಸ್ ಅಶೋಕ್ ರವರು ನೀಡಿದ ದೂರನ್ನು ಪಡೆದು ಚಾಮರಾಜಪೇಟೆ ಪೊಲೀಸ್ ಠಾಣೆಯ ಮೊಕದೊಮ್ಮೆ ಸಂಖ್ಯೆ ಇನ್ನೂರ ಐವತ್ತೇಳು ಇಪ್ಪತ್ತು ಇಪ್ಪತ್ನಾಲ್ಕು ಕಾಲಂ ನಂಬರ್ ಇನ್ನೂರ ತೊಂಬತ್ತೊಂಬತ್ತು ಬಿ ಎನ್ ಎಸ್ ಎರಡು ಸಾವಿರದ ಇಪ್ಪತ್ತ್ ಮೂರರ ರೀತಿಯ ಕೇಸು ದಾಖಲು ಮಾಡಿಕೊಂಡು ತನಿಖೆಯನ್ನು ಕೈಗೊಂಡಿರುತ್ತವೆ ಆದ್ದರಿಂದ ಸದರಿ ಪ್ರಕರಣದಲ್ಲಿ ನಿಮ್ಮನ್ನು ವಿಚಾರಣೆ ಮಾಡಬೇಕಿರುವುದರಿಂದ ಈ ನೋಟಿಸ್ ತಲುಪಿದ ಕೂಡಲೇ ಈ ಕೆಳಗೆ ಸಹಿ ಮಾಡಿರುವ ನನ್ನ ಮುಂದೆ ಹಾಜರು ಮಾಡಲು ಸೂಚಿಸಿದೆ ಅಲ್ಲ ಸರ್ ಇದು ನೋಟಿಸ್ ಕೊಟ್ಟಿದ್ದೀರಾ ನಾನು ಬೆಳಿಗ್ಗೆ ಅಟೆಂಡ್ ಅಲ್ಲ ಬೇಲಬಲ್ ಸರಿ ನೋಟಿಸ್ ಈಗಲೇ ನೀವು ಬಂದಾಗ ನೀವು ವಿಚಾರಣೆ ಮಾಡಿ ಮುಂದಕ್ಕೆ ಇದ್ ಮಾಡ್ಕೋಬೋದಿತ್ತಲ್ಲ ಇಷ್ಟೊತ್ತಿನಲ್ಲಿ ರಾತ್ರಿ ಎಷ್ಟು ಟೈಮ್ ಅಲ್ಲಿ ಅಲ್ಲ ವಿಚಾರಣೆಗೆ ನೀವು ಬೆಳಿಗ್ಗೆ ಬಂದಾಗ ನಿಮಗೆ ವಿಚಾರಣೆಯಲ್ಲಿ ನನ್ನದು ತಪ್ಪು ಅಂತ ಕಾಣಿಸಿದ್ರೆ ಇದನ್ನ ಇವರು ಕೊಟ್ಬಿಟ್ಟು ಆಯ್ತು ಪರವಾಗಿಲ್ಲ Terima <laughs> kasih. <laughs> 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 kita bikin konfirmasi thank you ada tadi ನಾನು ಎಸ್ ಪಿ ಯಾರೋ ಬಂದಿದ್ರು ನಂಗೆ ಗೊತ್ತಾಯ್ತು ನಾನು ಕೇಳಿದ್ರೆ ಅವ್ರನ್ನ ಕೇಳಿದ್ರೆ ಹೇಳಿಲ್ಲ ನಾನು ಡೌನ್ ಕೇಳಿ ಯಾವ್ದು ಗಾಡಿ ಈಗ ಸ್ನೇಹಿತರೆ ನಮಸ್ತೆ ನೋಡಿ ಇದು ಇದು ಬಂದು ನನ್ನ ಚಾಮರಾಜಪೇಟೆ ಪಿ ಎಸ್ ಸರ್ ಚಾಮರಾಜಪೇಟೆ ಪಿ ಎಸ್ ಐ ಚಾಮರಾಜಪೇಟೆ ಪಿ ಎಸ್ ಐ ಸರ್ ಸ್ನೇಹಿತ ಚಾಮರಾಜಪೇಟೆ ಪಿ ಎಸ್ ಐತಾನೆ ಸ್ನೇಹಿತರೆ ಚಾಮರಾಜಪೇಟೆ ಪಿ ಎಸ್ ನವರು ನನ್ನನ್ನು ವಿಚಾರಣೆಗೆ ಅಂತ ಕರ್ಕೊಂಡು ಹೋಗ್ತಾ ಇದ್ದಾರೆ ಐ ಥಿಂಕ್ ಇದು ವಿಚಾರಣೆ ಎಲ್ಲ ಬಂಧನವೇ ಟೂ ನೈಂಟಿ ನೈನ್ ಪ್ರಕಾರ ಆಗಿದೆ ನಾವು ಹೋಗ್ತಾ ಇದ್ದೇವೆ ವಿಚಾರಣೆ ಇದೀನಿ ಬಂಧನ ಅಲ್ಲ ಅಂತ ನೀವೇ ಹೇಳ್ತೀರಿ ವಿಚಾರಣೆ ಅಂತ ಹೇಳ್ತೀರಿ ನನ್ನನ್ನು ಚಾಮರಾಜಪೇಟೆ ಪಿ ಎಸ್ ನವರು ಕರ್ಕೊಂಡು ಹೋಗ್ತಾ ಇದ್ದಾರೆ ನಾನು ಹೋಗಿ ಅಲ್ಲಿದೇನಿದೆ ಅದನ್ನು ನಾನು ನೋಡ್ತೇನೆ

あっ